ಎಲ್ರಿಗೂ ನಮಸ್ಕಾರ. Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹಾಗೆ ನನ್ನ ವಿಡಿಯೋ ನೋಡುವವರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮನೆಯಲ್ಲಿ ಫಂಕ್ಷನ್ ದಿನ ಇದು ಚಿಕ್ಕದಾಗಿರೋಂಥ ಸೀಮಂತ, ಅಂದರೆ ಆಂಟಿಯವರೆಲ್ಲ ಸೇರಿದ್ರಲ್ಲ, ಹಾಗೆ ಅವಳಿಗೆ ನಮ್ಮ ಸಿಸ್ಟರ್ ಈ ಸೀರೆ ನೋಡಿ ಮೀಶೋದಲ್ಲಿ ತೊಗೊಂಡಿದ್ದು, ಚೆನ್ನಾಗಿ ಕಾಣ್ತಾ ಇದೆ. ಬಟ್ ರೆಡಿಯೆಲ್ಲ ಆದಮೇಲೆ ಗೋಲ್ಡೆಲ್ಲ ಹಾಕಿರಲಿಲ್ಲ. ಸಿಂಪಲಾಗಿ ದೊಡ್ಡಮ್ಮರೆಲ್ಲ ಕೂತು ಹಾಡಿನ ಮೂಲಕ ಆಶೀರ್ವಾದ ಮಾಡಿದ್ರು. ಹಾಡು ಹೇಳ್ತಾ ಲಾಸ್ಟಿಗೆ ಎಲ್ಲರೂ ಅಳ್ತಾಯಿದ್ರು. ನಮ್ಮ ಮನೇಲಿ ಸಂಗೀತ ಕಚೇರಿನೇ ನಡೆಯುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ದೊಡ್ಡಮ್ಮನೂ ಒಳ್ಳೆ ಸಿಂಗರು, ನಮ್ಮ ಅಜ್ಜ ಸಿಂಗರು, ನಾನು ಸಿಂಗರು. ಹಾಗೆ ಹಾಡಿನ ಮೂಲಕನೇ ಒಂದು ಚಿಕ್ಕದಾದ ಸೀಮಂತ ಅವಳಿಗೆ ಕೂರಿಸಿ ಮಾಡಿದ್ದೀವಿ.
ಕಡ್ಡಿಯ ಸೀರೆ ತೋಪ ಮುಸ್ಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪ ಮುಸ್ಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಿಸಿಲ್ ಬಾಲನ ಬಾವ ಕೈಯ ತೀರ್ಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಬಾವಕೆಯ ತೀರ್ಸಂಗಾಗೈತ್ರಿ. ಕರಿದ ಕಡ್ಡಿಯ ಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಕರಿದ ಕರ್ಚಿಯ ಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ರಾಯಾರ ಮಡಲಲ್ಲಿ ಕೂತು ಉಣ್ಣಂಗಾಗೈತೆ, ರಾಯಾರ ಮಡಲಲ್ಲಿ ಕೂತು ಉಣ್ಣಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಬಾವ ಕೈಯ ತೀರ್ಸಂಗಾಗೈತೆ. ಬಕ್ಕಿ ಹೆಂಗಿರಲವ್ವ ಈ ಮನೆಯೊಳಗ, ಗೆಳದ ಮನೆ ತಾಯಿಯವರಿಲ್ಲದ ಮನೆ, ತಂದೆಯವರಿಲ್ಲದ ಮನೆ, ತಾಯಿಯರಿಲ್ಲದ ಮನೆ, ಯಾರು ಇಲ್ಲದ ಮನೆ, ಬರೆ ಮನೆಯವ್ವ ಗೆಳತಿ ಗೆಳತಿ ನಾನೊಬ್ಬಕಿ ಹೆಂಗಿರಲವ್ವ.
ಈ ಮನಿಯೊಳಗ. ಅಣ್ಣರಿಲ್ಲದ ಮನಿ, ತಮ್ಮರಿಲ್ಲದ ಮನಿ, ಅಣ್ಣರಿಲ್ಲದ ಮನಿ, ತಮ್ಮರಿಲ್ಲದ ಮನಿ, ಯಾರು ಇಲ್ಲದ ಮನಿ, ಬರೇ ಮನೆಯವ್ವ ಗೆಳತಿ ಗೆಳತಿ ನಾನೊಬ್ಬಕಿ ಹೆಂಗಿರಲವ್ವ ಈ ಮನಿಯೊಳಗ. ಕರಿಲ್ಲದ ಮನಿ, ತಂಗ್ಯರಿಲ್ಲದ ಮನಿ, ಅಕ್ಕರಿಲ್ಲದ ಮನಿ, ತಂಗ್ಯರಿಲ್ಲದ ಮನಿ, ಯಾರು ಇಲ್ಲದ ಮನಿ, ಬರೇ ಮನೆಯವ್ವ ಗೆಳತಿ ಗೆಳತಿ ನಾನೊಬ್ಬಕಿ ಹೆಂಗಿರಲವ್ವ ಈ ಮನಿಯೊಳಗ. ವಾರಿಲ್ಲದ ಮನಿ, ಮೈದಾರಿಲ್ಲದ ಮನಿ, ಬಾವರಿಲ್ಲದ ಮನಿ, ಮೈದಾರಿಲ್ಲದ ಮನಿ, ಯಾರು ಇಲ್ಲದ ಮನಿ, ಬರೆ ಮನೆಯವ್ವ ಗೆಳತಿ ಗೆಳತಿ ನಾನೊಬ್ಬಕಿ ಹೆಂಗಿರಲವ್ವ ಈ ಮನಿಯೊಳಗ.
ಈ ಮನಿ ಅಂದ ನೋಡೋ,
ಈ ಮನಿ ಚಂದ ನೋಡು, ಈ ಮನಿ ಅಂದ ನೋಡು, ಈ ಮನಿ ಚಂದ ನೋಡು, ಈ ಮನಿ ಅಂದ ನೋಡು, ಈ ಮನ
ಗೆಳತಿ
ಗೆಳತಿ ನಾನೊಬ್ಬಕಿ ಹೆಂಗಿರಲವ್ವ ಈ ಮನಿ ಒಳಗ.
ತಾಯಿ ಅಲ್ಲವೇ ನಮ್ಮ, ತಾಯಿ ಅಲ್ಲವೇ ನಮ್ಮ, ತಾಯಿ ಅಲ್ಲವೇ ನಮ್ಮ. ಆಡುವಾಗ ಕಾಡುವಾಗ ಕಾಡಿ ಹಠವ ಮಾಡುವಾಗ, ಆಡುವಾಗ ಕಾಡುವಾಗ ಕಾಡಿ ಹಠವ ಮಾಡುವಾಗ, ಬೇಡಿದನ್ನು ನೀಡಿದವಳು, ಬೇಡಿದನ್ನು ನೀಡಿದವಳು, ತಾಯಿಯಲ್ಲವೇ ನಮ್ಮ, ತಾಯಿಯಲ್ಲವೇ ನಮ್ಮ. ಆಡುವಾಗ ಕಾಡುವಾಗ ಕಾಡಿ ಹಠವ ಮಾಡಿದಾಗ, ಆಡುವಾಗ ಕಾಡುವಾಗ ಕಾಡಿ ಹಠವ ಮಾಡುವಾಗ, ಬೇಡಿದನ್ನು ನೀಡಿದವಳು, ಬೇಡಿದನ್ನು ನೀಡಿದವಳು ತಾಯಿಯಲ್ಲವೇ ನಮ್ಮ, ತಾಯಿಯಲ್ಲವೇ ನಮ್ಮ.
ಹ್ಞೂ ಬರ್ತೈತಿ.
ನನ್ನ ಕುಮಾರ ಬೆಳೆಯಲಂದು, ಪುಣವಿ ಚಂದ್ರನಾಗಲಂದು, ಜ್ಞಾನದೇವಿ ನೆನೆಸಿದವಳು, ಜ್ಞಾನದೇವಿ ನೆನೆಸಿದವಳು ತಾಯಿಯಲ್ಲವೇ ನಮ್ಮ, ತಾಯಿಯಲ್ಲವೇ ನಮ್ಮ. ಈರನಿರಲಿ ಸೂರ್ಯನಿರಲಿ, ಜಲ ಜಲ ಪ್ರಾಣಿಗಳಿರಲಿ, ವೀರನಿರಲಿ ಸೂರ್ಯನಿರಲಿ, ಜಲ ಜಲ ಪ್ರಾಣಿಗಳಿರಲಿ, ದಾನ ಧರ್ಮ ಮಾಡಿದವಳು, ದಾನ ಧರ್ಮ ಮಾಡಿದವಳು ತಾಯಿಯಲ್ಲವೇ ನಮ್ಮ, ತಾಯಿಯಲ್ಲವೇ ನಮ್ಮ.
ಹಾಂ.
ತಾಯಿ ಕಣ್ಣೀರ ಸುರಿಸಬಾರದು,
ಸಮಾರದು ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಬಡತನದ ಮನೆ ಒಳಗ ಮದಿ ಮದಿ ಇದನ್ನ ಹಿಂಗೆ ಗಂಟ್ಲು ಹೋಗ್ಬಿಡ್ತದ ಕಣೆ. ಆಡಲಿ ಒಳದಂಡೆಲಿರುವ
ಯಾಡಲಿ ಒಳಗುಂಡೆಲಿರುವ ಕರಕೀಯ, ಹೊಳೆದಂಡೆಲಿರುವ ಕರಕೀಯ, ಹೊಳೆಯಂಡೆಲಿರುವ ಕರಕಿಯ ಕೂಡಿ ಹಂಗ ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ.
ಕರೆ, ಒಳದಂಡೆಲಿರುವ ಕರೆ, ಹೊಳಿ ದಂಡೆಯಲ್ಲಿರುವ ಹಬ್ಬಲಿ ಅವರ ರಸ, ಹಬ್ಬಲಿ ಅವರ ರಸ.
ಹೇಳದು ಹಾಡು.
ಬೆನ್ನು ಬಾಗುವ ತನಕ ತಾಯಿರಲಿ ನಮಗೆ ತವರಿರಲಿ, ತಾಯಿರಲಿ ನಮಗೆ ತವರಿರಲಿ, ತಾಯಿರಲಿ ನಮಗೆ ತವರಿರಲಿ.
ಬೆಣ್ಣು ಬಾಗುವ ತನಕ ಇರಲಿ ತಮಗೆ ತವರಿರಲಿ, ತಾಯಿರಲಿ ನಮಗೆ ತವರಿರಲಿ, ತವರಿರಲಿ ಅಣ್ಣಯ್ಯ ಅಣ್ಣಯ್ಯ
ಅಣ್ಣಯ್ಯ ಅಣ್ಣಯ್ಯರಬೇಕೆ ಕರು ಸಾಕೆ, ಅಣ್ಣಯ್ಯರಬೇಕೆ ಕರು ಸಾಕೆ, ಅಣ್ಣನ ವಾರೆತು ತಮ್ಮನ ಮೋರೆತು, ಭಾವನವೇತೋ 16, ಭಾವನವೇತೋ 16, ಭಾವನ ಎತ್ತು 16 ಬರುವಾಗ ನನ್ನೂರ ಭೂಮಿ ನಡಿಗ್ಯಾತು, ನನ್ನೂರ ಭೂಮಿ ನಡಿಗ್ಯಾತು.
ಕರುಸಾಕೆ ಅಣ್ಣನ ತಮ್ಮನ ಮೂರೆತು ಮನ 16, ಭಾವನ ಏತು 16. ನನ್ನೂರ ಹ್ಞೂ.
ಬೆಕೆರೆಯಾಸೆ ಹೆಣ್ಣ ಮಕ್ಕಳಿಗೆ ತವರಾಸೆ, ಹೆಣ್ಣ ಮಕ್ಕಳಿಗೆ ತವರ.
ದೊಡ್ಡಮ್ಮ ತುಂಬ ಚೆನ್ನಾಗಿ ಜನಪದ ಗೀತೆ ಹೇಳ್ತಾರೆ, ಅವ್ರ ಜೊತೆ ನಾನು ಹೇಳಿದೆ. ಹಾಗೇ ಇದು ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ಸಿಸ್ಟರ್ಗೆ ಆಶೀರ್ವಾದ ಮಾಡಿದ್ರು. ಜನಪದ ಹಾಡು ಕೇಳ್ತಾ ಕಣ್ಣೀರು ಒರೆಸ್ತಾ ಈ ಒಂದು ಕಾರ್ಯಕ್ರಮ ಮುಗಿಸಿದ್ರು. ಅವಳಿಗೆ ಆಶೀರ್ವಾದ ಮಾಡಿದ್ರು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಪೂರ್ತಿ ನೋಡಿ.